ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುರೇಶ್ ಬಿರಾದರ್ ಮಾತನಾಡ್ತಿರೋದು. ಇವತ್ತು ಎದಕ್ಕೆ ಬಂದಿನಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಒಂದು ಮುಖ್ಯವಾದ ಒಂದು ಘಟನೆ ಆಗ್ಯದ. ಈ ಘಟನೆ ಮುಂದೆ ಇದೇ ರೀತಿ ಆಗಬಾರ್ದಪ್ಪ ಅಂತ ಹೇಳಕ್ಕೆ ಬಂದೀನಿ. ಯಾವುದಪ್ಪ ಅಂತಂದ್ರೆ, ಕೆಲವು ಗುಂಡಾ ಮುಸ್ಲಿಂ ಯುವಕರು ಒಂದು ಅಂಗಡಿಗೆ, ಚಿಕ್ಕಪೇಟೆಯ ಒಂದು ಅಂಗಡಿಗೆ ನುಗ್ಗಿ ಅಲ್ಲಿದ್ದ ಒಬ್ಬ ವ್ಯಕ್ತಿಗೆ ಆರು ಜನ ಕಲ್ತು ಹಿಗ್ಗಾಮುಗ್ಗ ಹೊಡಿತಾರೆ. ಯಾಕಪ್ಪ ಅಂತಂದ್ರೆ, ಅವ್ರದ್ದು ನಮಾಜ್ ಟೈಮ್ನಲ್ಲಿ ಒಂದು ಇವನು ಬೇಕಂತೆ ಹನುಮಾನ್ ಚಾಲೀಸ ಹಾಕ್ಕೊಂಡಿದ್ನಂತ ಅವನಿಗೆ ಹಿಗ್ಗಾಮುಗ್ಗ ಹೊಡಿತಾರೆ. ಅವನ ಅಂಗಡೀಲಿ ಅವನು ಅವನ ಪಾಡಿಗೆ ಅವನು ಹಾಕ್ಕೊಂಡಿದ್ದು ಕೇಳ್ತಾ ಇದ್ದಾನೆ. ನಿಮಗಂತ ದೊಡ್ಡ ದೊಡ್ಡ ಪಂಗ ಹಾಕಿ ನಿಮ್ಗೆ ಏನಾದರೂ ಡಿಸ್ಟರ್ಬ್ ಮಾಡ್ತಾ ಇದ್ನ? ಇಲ್ಲ. ಅವನ ಅಂಗಡೀಲಿ ಅವ್ನು ಹಾಕ್ಕೊಂಡು ಅವ್ನು ಕೇಳ್ತಾ ಇದ್ರೆ, ನೀವು ಯಾರೋ ರೌಡಿಗಳ ಥರ ಬಂದು ಅವನಿಗೆ ಆವಾಜ್ ಹಾಕಿ ಹಿಗ್ಗಾಮುಗ್ಗ ಹೊಡೆದೋಗೋದು ಎಷ್ಟರ ಮಟ್ಟಿಗೆ ಸರಿ ಆಗ್ತದೆ? ಇದೇ ಏನಾದರೂ ಉತ್ತರ ಪ್ರದೇಶದಲ್ಲಿ ಆಗಿದ್ರಿದ್ರೆ ಇವತ್ತು ನಿಮ್ಮ ಮನೆಗಳೇ ಇರ್ತಿರಲಿಲ್ಲ. ಬುಲ್ಡೋಸರ್ ಹಚ್ಬಿಡ್ತಿದ್ರು ಅವಾಗೆ ಯೋಗಿ ಆದಿತ್ಯನಾಥ್ ಅವರು. ಇಂಥ ಕರ್ನಾಟಕದಲ್ಲಿ ಈ ಗೌರ್ಮೆಂಟು ಇವ್ರನ್ನ ಮೂರು ಜನ ಏನೋ ಅರೆಸ್ಟ್ ಆಗಿದ್ದಾರೆ ಅಂತ ತೇಜಸ್ವಿ ಸೂರ್ಯ ಅವ್ರು ಹೇಳ್ತಾರೆ. ಇನ್ನೂ ಮೂರು ಜನ ಅರೆಸ್ಟ್ ಆಗಬೇಕಂತಲ್ಲತ್ತಾರೆ. ಆ ಮೂರು ಜನ ಅರೆಸ್ಟ್ ಆಯ್ತಾರೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಪ್ರತಿಕ್ರಿಯೆವಾಗಿ ನೆಕ್ಸ್ಟ್ ದಿನ ಭಾಳ ಜನ ಬಜರಂಗ ದಳದವ್ರು ಭಾಳ ಮೆರವಣಿಗೆನೂ ಮಾಡ್ತಾರೆ. ಆದ್ರೆ ನೀವು ಮಾಡಿದ್ದು ಭಾಳ ಗಲತ್. ಭಾಳ ತಪ್ಪು ಮಾಡಿರಿ, ಭಾಳ ದೊಡ್ಡ ತಪ್ಪು ಮಾಡಿರಿ ನೀವು. ಈ ರೀತಿ ಮಾಡಬಾರ್ದು ಅಂತ ಹೇಳ್ತೀನಿ ನಾ. ಕರ್ನಾಟಕನ ಮಿನಿ ಪಾಕಿಸ್ತಾನಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ ಈ ನಮ್ಮ ಗೌರ್ಮೆಂಟು. ಎಲ್ಲ ಸೌಲಭ್ಯಗಳು, ಭಾಗ್ಯಗಳು ಎಲ್ಲ ಅವರಿಗೋಸ್ಕರನೇ ತಂದರೆ ಹೇಗಾಗುತ್ತೆ? ಮತ್ತು ಅದ್ರಾಗ ನಮ್ಮ ಹಿಂದೂ ದೇವಾಲಯದ ಹಣ ಮತ್ತು ಸರ್ಕಾರ ಉಪಯೋಗಿಸ್ಬೇಕಂತ. ಅಲ್ಲಿಂದ ಏನಾರ ಹಣ ಉಪಯೋಗಿಸ ಅದಕ್ಕಂದ್ರೆ ಬಜೆಟಿಗೆ ಮಾತಾಡ್ಲಕ್ಕೆ ಬರಲ್ಲ. ಆ ಕಡೆ ಹೆಚ್ಚಿ ಕೊಡ್ರಿ, ಈ ಕಡೆ ಹೆಚ್ಚಿ ಕೊಡ್ರಿ. ಈಗ ನಾ ಏನು ಇಶ್ಯೂ ಬಗ್ಗೆ ಹೇಳಕ್ಕೆ ಬಂದಿನಪ್ಪ ಅಂದ್ರೆ, ಒಬ್ಬನಿಗೆ ಹೊಡೆದಿರೋದು. ರೀಸೆಂಟಾಗಿ ರಾಮೇಶ್ವರ ಕೆಫೆಯಲ್ಲೂ ಬಾಂಬ್ ಬ್ಲಾಸ್ಟ್ ಆಯಿತು. ಅವನ್ನ ಯಾರಾದರೂ ಹಿಡಿದ್ರ? TV9ದವರು ಹೇಳ್ತಾನೆ ಇದ್ರು, ಅವನು ಆ ಬಸ್ ಏರ್ದಂತೆ, ಹುಮ್ನಾಬಾದ್ ಬಸ್ ಏರಿದ್ನಂತೆ, ಅಲ್ಲಿ ಇಳಿದ್ನಂತೆ, ಬಳ್ಳಾರಿಯಲ್ಲಿ ಇಳಿದ್ನಂತೆ, ಬಳ್ಳಾರಿ ಆಗೋದು ಹೈದ್ರಾಬಾದ್ಗೆ ಹೋಗ್ತಾನಂತೆ. ಯಾರಾದರೂ ಹೋಗಿ ಅವ್ರನ್ನ ಹಿಡಿಯೋಕ್ಕೆ ಪ್ರಯತ್ನ ಪಟ್ಟಿದ್ರೆ? ಇಷ್ಟು ಅವರು ನಿಮ್ಗೆ ನ್ಯೂಸ್ ಕೊಡ್ತಾ ಇದ್ದಾರೆ, ಯಾರೂ ಹಿಡಿಯೋಕ್ಕೆ ಪ್ರಯತ್ನ ಪಟ್ಟಿಲ್ಲ. ಯಾಕಂದರೆ ಗೌರ್ಮೆಂಟ್ ಆಗಿದೆ. ಇನ್ನೂ ಮೂರು ಜನ ಅರೆಸ್ಟ್ ಆಗಲೇಬೇಕು, ಅವ್ರಿಗೆ ತಕ್ಕ ಪಾಠ ಕಲಿಸ್ಲೇಬೇಕಂತ ಹೇಳ್ತಾ ಇದ್ದೀನಿ. ಇಲ್ಲೇ ರೀಸೆಂಟಾಗಿ ನಮ್ಮ ಊರ ಬಳಿ ಒಂದು ಹಳ್ಳಿ ಬರ್ತದೆ. ಆ ಹಳ್ಳಿಗೆ ಒಳಗೆ ಐದು ಸಲ ಊರಿಗೆ ಕೇಳೋಷ್ಟು ಜೋರಾಗಿ ಪಂಗ ಒಳಗೆ ಅವರು ಅವಾಜ್ ಮಾಡ್ತಾರೆ, ಅಂದ್ರೆ ನಮಾಜ್ ಬೀಳ್ತಾರೆ. ಅವ್ರಿಗೆ ಯಾರಾದರೂ ಬೇರೆಯವ್ರು ಯಾರಾದರೂ ಹೋಗಿ ಡಿಸ್ಟರ್ಬ್ ಮಾಡಿ ಆ ರೀತಿ ಏನರ ಮಾಡ್ತಾರೆ ನಮ್ಮವರು? ನಮ್ಮವ್ರು ಆ ರೀತಿ ಮಾಡಲ್ಲ. ಅವನ ಪಾಡಿಗೆ ಅವನು ಹನುಮಾನ್ ಚಾಲೀಸ ಕೇಳ್ತಾ ಇದ್ದರೆ ಬಂದು ಹೊಡೆಯೋದು ನೀವು ಎಷ್ಟು, ಇದು ಎಷ್ಟರ ಮಟ್ಟಿಗೆ ತಪ್ಪು? ಪೂರ್ತಿ ಇಲ್ಲಿ ನಮ್ಮೂರಲ್ಲೂ ಕೂಡ ಭಾಳ ಸೌಂಡ್ ಇಡ್ತಾರೆ. ನಾವೇನಾದರೂ ಅಂತೇವ? ಏನೂ ಅಂಬಲ್ಲ. ಅದಕ್ಕೆ ಎಲ್ಲರೂ ಅವ್ರವ್ರ ರಿಲಿಜನ್ಗೆ ಅವ್ರವ್ರ ರೆಸ್ಪೆಕ್ಟ್ ಕೊಡಬೇಕು. ಈ ರೀತಿ ಮಾಡೋದು ತಪ್ಪು. ಈ ದೇಶದ್ರೋಹ ಕೆಲಸ ಎಲ್ಲ ಈಗ ಆಲತ್ತವ. ಇನ್ನೇ 4 ವರ್ಷ ಅದ ಪೀರಿಯಡು. 4 ವರ್ಷ ಒಳಗೆ ಇನ್ನೂ ಏನೇನು ಆಯ್ತವ ನೋಡಬೇಕು. ಒಂದು ಏನೋ ಮತ್ತು ಬಾಂಬ್ ಮತ್ತೆಲ್ಲೋ ಸಿಕ್ಕಿದೆ ಅಂತ, ಸ್ಫೋಟಕ ವಸ್ತು ಸಿಕ್ಕಿದೆ ಅಂತ ಎಲ್ಲೋ. ರಾಮೇಶ್ವರಂ ಕೆಫೆ ಆಯಿತು, ಸ್ಫೋಟಕ ವಸ್ತು ಆಯಿತು, ಒಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧಲ್ಲೇನೋ ಯಾರಾದರೂ ಕೂಗಿದ್ರಂದರೆ ಅವ್ರಿಗೆ ಯಾರೂ ಏನೂ ಮಾಡಲಿಲ್ಲ. ಇದು ಯಾಕಪ್ಪ ಈ ರೀತಿ ಆಗ್ತಾಯಿದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಮಿನಿ ಪಾಕಿಸ್ತಾನ ಅಂತೂ ಮಾಡಬೇಡಿ. ಈ ರೀತಿ ಮಾಡೋದು ತಪ್ಪದ. ಈ ರೀತಿ ಮಾಡಿದ್ರೆ ಇಲ್ಲಿ ನಾವು ನಮ್ಮ ಆಜು ಬಾಜು ಒಳ್ಳೆಯವರು ಇದ್ದಿರ್ತಾರೆ ಸ್ವಲ್ಪ ಮಂದಿ, ಅವರಿಗೂ ಮಾತಾಡ್ಸೋದು ಬಿಟ್ಟಿರ್ತಾರೆ. ಅಂದ್ರೆ ಫ್ರೆಂಡ್ ಸರ್ಕಲ್ದವ್ರೆ ಮುಸ್ಲಿಂ ಫ್ರೆಂಡ್ಸು ಇರ್ತಾರೆ, ಅವರಿಗೂ ಮಾತಾಡಿಸ್ಬಾರ್ದಾಗುತ್ತೆ. ಯಾಕಂದರೆ ಅವರಲ್ಲೂ ದ್ವೇಷದ ಭಾವನೆ ಹೆಚ್ಚಾಗಿ ದೇಶದ್ರೋಹಗಳ ಕೆಲಸ ಹೆಚ್ಚಿಗೆ ಆಗ್ತವೆ. ಇಷ್ಟೇ ಹೇಳ್ತೀನಿ.